ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಗೋವಾದಿಂದ ಊರಿಗೆ ಬಂದಿದ್ದೀವಿ, ರಜೆ ಅಲ್ಲ ದೀಪಾವಳಿ ಅಂತ. ಯುವಾನ್ ಗೋವಾದಿಂದ ಬರ್ತಾ ಅದನ್ನ ನರಕಾಸುರನ ಮಾಡ್ಕೊಂಡು ತಗೊಂಡ್ಬಂದಿದ್ದ. ಸೊ ಇದು ಗೋವಾದಲ್ಲಿ ಅವ್ನು ಮಾಡ್ತಿರೋದು. ಏನು ಮಾಡ್ತಿದ್ಯಾ ನೋಡು ಒಮ್ಮೆ ಬಾ, ತೋರಿಸು ಹೇಗೆ ಮಾಡಿದೆ ನೋಡು ಬಾ, ಏನೆಲ್ಲ ಹಾಕಿ ಮಾಡಿದ್ದು ತೋರಿಸು. ಕಾಲ ಕೈ ಬಿದ್ದದ ಈಗ.
ಇಲ್ಲಿ ಇವಾಗ ಎಷ್ಟು ದೊಡ್ಡದಲ್ಲ.
ಇನ್ನೇನು ಮಾಡ್ಲಿಕ್ಕೆ ಉಂಟು ಅದರಲ್ಲಿ?
ಇದು ನನ್ನ ಸೈಜ್ ಇದೆ.
ನಿನ್ನ ಸೈಜ್ ಇದಾ?
ಚೂರು ಚಿಕ್ಕ ಶಿವಾಂಶ್.
ಶಿವಾಂಶ್ ತರವ ಸೈಜಾ? ಪಂಚೆ ನೋಡಿ ಎಷ್ಟು ಚೆಂದಾಗಿದೆ, ಕಚ್ಚಾ ಮಾಡಿದ್ದು, ಅದು ಶೈನಿಂಗ್ ಮೆಟೀರಿಯಲ್ ಎಷ್ಟು ಸಖತ್ತಾಗಿದೆ, ಸಿಲ್ಕ್ ಥರ ಬಂದಿದೆ.
ಗೆಸ್ ಗೆಸ್ Guess no.
ಹೇಳು. I don't know. ಹೇಳು.
Parvati Ramana.
ನಾನು ಫಿಶ್ ಕಟ್ ಮಾಡಲಿಕ್ಕೆ ತಂದಿದ್ದ ಕತ್ರಿ ಯಾವತ್ತೂ ಅಡುಗೆ ಮನೇಲಿರುವುದಿಲ್ಲ, ಯಾವಾಗಲೂ ನೋಡಿ ಇದಕ್ಕೆ ಅವನಿಗೆ ಯೂಸ್. ಸಖತ್ ಮಾಡಿದೆ ಮಾತ್ರ. ಮೆಚ್ಚಬೇಕು ಮಗನೇ, ನಿನ್ನ ಮೆಚ್ಚಬೇಕು. ಫ್ರೆಂಡ್ಸ್, ದೀಪಾವಳಿ ಬರ್ತಾ ಇದೆ, ನನ್ನ ಮಗನ್ ನೋಡಿ ಎಲ್ಲ ರೆಡಿ ಆಗ್ತಾ ಇದೆ. ಓ, ಇದೇನು ಮುಖಕ್ಕೆ ಇನ್ನು ಮಾಡ್ಬೇಕಾ?
ಅದು ಹಲ್ಲೆಲ್ಲ ಮಾಡ್ಲಿಕ್ಕೆ ಬೇಕಲ್ಲ, ಅದಕ್ಕೆ ಹಿಂಗೆ ಕಟ್ಟಿ.
ಅಲ್ಲ, ಇನ್ನು ನಂದು ರಬ್ಬರ್ ಬ್ಯಾಂಡ್ ಕೂದಲು ಸಮೇತ ಅದರಲ್ಲೇ ಉಂಟು. ಹಾಗೆ ದೀಪಾವಳಿ ಸ್ಟಾರ್ಟ್ ನಮ್ಮಲ್ಲಿ ಈಗಲೇ ಆಯಿತು. ಗೋವಾದಲ್ಲಿ ನರಕಾಸುರ ಮಾಡ್ತಾರೆ ದೊಡ್ಡ ದೊಡ್ಡದು ಎಲ್ಲ. ಸೊ ನಮ್ಮಲ್ಲಿ ಚಿಕ್ಕದಾಗ್ತಾ ಉಂಟು ಇವಾಗ. ಅದನ್ನ ರಾವಣ.
ನರಕಾಸು.
ರಾವಣ ಅಲ್ಲ, ಏ ನರಕಾಸುರ ಅಲ್ಲ, ನಾನು ರಾವಣ ಅಂತ ಹೇಳಿದ್ನ ಆವಾಗ್ಲಿಂದ. ನರಕಾಸುರ.
ರಾವಣಿಗೆ ನರಕಾಸುರ ಸಹ ಒಂದು ಹೆಸರು.
ಹೌದಾ? ನಿಂಗೆ ಗೊತ್ತು? ಹ್ಮ್ ಹ್ಮ್
ಎಲ್ಲ ಹೇಳ್ಬೋದು.
ಹೌದು. ಈಗ ಮನೆಯೆಲ್ಲ ಕ್ಲೀನ್ ಮಾಡೋದು ಯಾರು? ಅಲ್ಲೊಂದಷ್ಟು ಇಲ್ಲಿ. ಹಾಂ, ಯಾರು ಮಾಡೋದು? ಹ್ಞೂ, ಫೈನಲಿ ನರಕಾಸುರ ರೆಡಿ ಆಯ್ತಾ? ಚಂದಾಯ್ತು. ಅದು ತುಂಬ ಭಾರ ಆಯ್ತು ಪೇಪರ್. ನಾನು ಆವಾಗಲೇ ಹೇಳುವ ನೀನು ನೋಡ, ನೀನು ಏನು ಮಾಡ್ತಿದ್ಯಾ ಮಾಡಲಿ, ನಿಮಗೆ ಗೊತ್ತಾಗಲಿ ಸರಿ ಮಾಡಲಿಕ್ಕೆ ಅಂತ ಸುಮ್ಮನೆ.
ಅದು ಭಾರ ಆಗ್ತದಲ್ಲ. ಪುಸ್ತಕಕ್ಕೆ ಹಾಕುವಂತಹ ಬೈಂಡಿಂದ ಯೂಸ್ ಮಾಡಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾನೆ, ತಲೆ ಒರೆಸ್ಕೊಂಡು ಮಾಡಿದ್ದಾನೆ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಈ ಥರ ಎಲ್ಲ ಮಾಡ್ಲಿಕ್ಕೆ ಬಿಡಿ, ಅವರ ಬ್ರೈನ್ ಆ್ಯಕ್ಟಿವ್ ಆಗಿರ್ತದೆ. ಕಸ ಆಗುತ್ತೆ, ಮನೆ ಗಲೀಜಾಗುತ್ತೆ ಅಂತ ಸುಮ್ಮನೆ ಇರೋಕ್ಕೆ ಹೋಗ್ಬಿಡಿ. ಅವ್ರೇನು ಮಾಡ್ತಾರೆ ಮಾಡಲಿ. ಅರ್ಧ ಕಸನ ತುಂಬಿಸಿಟ್ಟಿದ್ದೀನಿ ಬ್ಯಾಗಲ್ಲಿ ನೋಡಿ. ಈಗ ಇನ್ನಿಷ್ಟು ಕಸ ಇದೆ. ನೆಲದಲ್ಲಿ ಪೇಂಟು ಎಷ್ಟು ಗಲೀಜು ಮಾಡ್ತಾನೆ ಅಂದರೆ, ಗಲೀಜು ಮಾಡೋಕ್ಕೆ ಬಿಟ್ಟಕ್ಕೆ ಒಂದು ಪ್ರೊಡಕ್ಟಿವ್ ಆಗಿ ಒಂದು ಪ್ರಾಡಕ್ಟ್ ಮಾಡಿದ್ದಾನೆ. ಮಕ್ಕಳು ಯಾವಾಗಲೂ ಈ ಥರ ಕ್ರಿಯೇಟಿವಿಟಿಯನ್ನು ಕಲಿಬೇಕು. ಕಿಸ್ತೀರಾ? ಯುವನ್ ಗೋವಾಯಿಂದ ಬರ್ತಾನೆ ನರಕಾಸುರ ಮಾಡ್ಕೊಂಡ್ ಬಂದಿದ್ದ. ಈಗ ಮತ್ತೆ ಪಟಾಕಿ ಬಿಡ್ತಿದ್ದಾರೆ, ಸರ್ಕಸ್ ಮಾಡ್ತಿದ್ದಾರೆ. ಯಾಕೆ ಯುವನ್? ನೋಡಿ.
ದೀಪಾವಳಿ ಪಟಾಕಿ ಬಿಡಬೇಕಲ್ಲ,
ಮುಂಚೆ ನಾವು ಹೀಗೆ ಮಾಡ್ತಿದ್ವಿ.
ಬಾಯ ಮುಚ್ಚಿಂದ ನಮ್ದೇ ಪಟಾಕಿ
ಗೋವಾದಲ್ಲೆಲ್ಲ ನರಕಾಸುರ ತುಂಬ ಫೇಮಸ್ ಅಲ್ವಾ? ಸೊ ಹಾಗೆ ಇಲ್ಲೂ ಕೂಡ.
ನಾವು ಗೋವಾದವರಲ್ಲ, ಅದಕ್ಕೆ ಇದು
ಹಾ, ಏ ದೂರ ಹೋಗಿ, ದೂರ ಹೋಗಿ, ಮೆಲ್ಲ ನಾನು ಆಚೆ ಹೋಗ್ತೀನಿ ಇಲ್ಲಿ. ಸೊ ಗೋವಾದಲ್ಲಿ ನರಕಾಸುರನ ಬರ್ನ್ ಮಾಡ್ತಾರೆ. ಆ್ಯಕ್ಚುಲಿ ಈ ಕಡೆನೂ ಬರ್ನ್ ಮಾಡ್ತಿದ್ರು ಮೊದಲೆಲ್ಲ, ಇವಾಗ ಏನೋ ಗೊತ್ತಿಲ್ಲ. ಸೊ ನೋಡಿ ಓಡಿದ್ರು ಬೆಂಕಿ ಕೊಟ್ಟು.
ಇಲ್ಲ ಇಲ್ಲ, ಹಚ್ಚಿಲ್ಲ ಹಚ್ಚಿಲ್ಲ ಹಚ್ಚಿಲ್ಲ. ನಾವಿವತ್ತು ರಾವಣ ಮಾಡಿದ್ನಲ್ಲ ಗೋವಾದಲ್ಲಿ, ಅದನ್ನು ನಾವು ಕಣ್ಣು ಬಾತ್ಕೊಳ್ಳಿ ಕೂಗುದಾಯ್ತಾ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದುಂಟಲ್ಲ, ನಾವು ಗೋವಾದಲ್ಲಿ ಮಾಡಿದ್ದು. ನಾವು ಇವನು ಮತ್ತೆ ನಾನು ಅದಕ್ಕೆ ಒಳಗಡೆ ಎಲ್ಲ ಅವಾಗೆಲ್ಲ ಪಟಾಕಿ ಇರ್ಲಿಲ್ಲ, ಅದಕ್ಕೆ ನಾನು ಇವತ್ತೆಲ್ಲ ಪಟಾಕಿ ತಂದು ಇದ್ರ ಒಳಗಡೆ ಹಾಕಿದ್ದೇನೆ. ಹಾ, ಇವಾಗ ಹಚ್ತೇನೆ.
ನಿಲ್ ನಿಲ್ಲ ಒಂದು ನಿಮಿಷ ನಿಲ್ಲು, ಈಗ ಬಟ ಪಟ ಆಯ್ತು ನೋಡು. ನೀನಾದ್ರೂ ಉಂಟು ಬೆಂಕಿ, ನಿಲ್ಲು
ಇಲ್ಲ,
ನೋಡು, ಹೊಗೆ ಹೋಗ್ತುಂಟಲ್ಲ ಈಗ. ಅದಕ್ಕೆ ಹೇಳಿದ್ದು ನಿಂಗೆ ನೈಟ್ ಕೊಡು ಅಂತ.
ನೋಡು,
ಬಾಯ್ಚೆ
ನಿನಗೆ ಹೇಳ್ತಾ ಇದ್ದೆ, ಅದ್ರಲ್ಲಿ ಅವ್ನು ಫುಲ್ ಇಡೀ ಪಟಾಕಿ ಹಾಕಿಟ್ಟಿದ್ದ.
ಬಾಯ್ಚೆ, ಹೊಗೆ ಹೋಗಿ ಕಾಣ್ತಾ ಉಂಟಾ? ಬೆಂಕಿ ಉಂಟು, ನಿಲ್ಲು.
ನೀರ್ ಹಾಕ್ಬೇಕು ಅಂತ. ನಾನು ಇಷ್ಟು ಇದೆ ಅಂತ ನನ್ಗೆ ಅಂದಾಜಾಗ್ಲಿಲ್ಲ.
ಇದು ಬೀಳ್ತಾ ಉಂಟು.
ದೂರ ಬನ್ನಿ. ಆಯ್ತಾ? ಖುಷಿ ಆಯ್ತಾ?
ಊರಡಿ.
ಇದು ಪಟಾಕಿ ಪಟಾಕಿ ಟಾಪ್ ಟಾಪ್ ಅಂತದೆ.
ಎಷ್ಟಿಟ್ಟಿದ್ದೀರಿ ಮಾರಯ್ಯ?
ಹಾ.
ಪಟಾಕಿ.
ಇಲ್ಲಿ ಬಂದು ಇಲ್ಲಿ ಡ್ಯಾನ್ಸ್ ಮಾಡಿ ಇಲ್ಲಿ. ಈಚೆ ಬನ್ನಿ, ದೂರ ದೂರ.
ಹೋಗ್ಬೇಡಿ, ಅಲ್ಲಿ ಹೋಗ್ಬೇಡಿ.
ಆಚೆ ಹತ್ರ ಹೋಗ್ಬೇಡಿ. ಎಷ್ಟು ಹಾಕಿದ್ದಿ ಮರೆಯ ಪಾತ್ರೆ ಹಾಕಿದ್ರಲ್ಲಿ?
ಏನಾಕ್ಲ?
ಬೇಡ ಬೇಡ, ಅಲ್ಲಿ ಹೋಗ್ಬೇಡಿ, ಹತ್ರ ಹೋಗ್ಬೇಡಿ. ಇನ್ನೂ ಉಂಟು ಅದ್ರಲ್ಲಿ, ಇನ್ನು ಪಟಾಕಿ ಉಂಟು ಅದ್ರಲ್ಲಿ ನೋಡು.
ಎಲ್ಲಿ?
ನೋಡಿ ಎಷ್ಟು ಉಂಟಂತ.
ಎಲ್ಲಿ?
ಇನ್ನು ಹಾಕ್ಬೇಡ ಯುವಾನ್, ಅದು ನೀರು ಬಿದ್ರೆ ಹೋಯ್ತು, ವೇಸ್ಟ್ ಆಗ್ತದಲ್ಲ. ಹಾ, ಹಂಗೆ ಹಾಕ್ಬೇಕು ಪಟಾಕಿ ಮೇಲೆ.
ಹಾಕ್ಬೇಡಿ ಇನ್ನ.
ಇದು ಸಿಗ್ಲೇ ಇಲ್ಲ ಸರಿ.
ಆಯ್ತಾ ಯುವಾನ್, ಸಮಾಧಾನ ಆಯ್ತಾ ಈಗ? ಬೈಕ್ ಅಲ್ಲಿ ಉಂಟು ಇನ್ನು ಪಟಾಕಿ, ಹತ್ರ ಹೋಗ್ಬೇಡ. ಹಾ, ಮಳೆ ಬಂತು.
ಮಳೆ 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 ಬಂತು.
ಆಯ್ತಾ ನಿಂದು ಸಮಾಧಾನ ಆಯ್ತಾ ನಿಂಗೆ?
ನೀನಾ?
ಓಡಿಸ್ಬೇಡಿ ಪಟಾಕಿನ್ನು, ಓಡಿಸ್ಬೇಡಿ. ಆಚೆ ಹೋಗಿ ಮತ್ತೆ ರಾತ್ರಿ ಹೊಡ್ಸಿ.
ಉಂಟಾ ಅದ್ರಲ್ಲಿ?
ಹಾ.
ಉಂಟಾ ಇದ್ರಲ್ಲಿ?
ಉಂಟು ನೋಡಲ್ಲಿ ಎಷ್ಟು ಉಂಟು ಇನ್ನು ಹತ್ರ.
ಎಲ್ಲಿ?
ಎಲ್ಲ ವೇಸ್ಟ್ ಆಗ್ತದೆ.
ರಾವಣ.
ನೀರಲ್ಲಿ ಸಹ ಪಟಾಕಿ ಪಟ್ ಪಟ್ ಆಗ್ತಾ ಉಂಟು. ಅದ್ ಮೇಲೆ ಬಿಸಾಕಿದ್ರೆ ಮಾತ್ರ ಆಗುದು ಇವಾನ್. ಡಬ್ ಡಬ್ ಡಬ್. ಕೆಳಗೆ ಬಿದ್ರೆ ಸೌಂಡ್ ಬರುದಿಲ್ಲ. ಹಾ. ದೊಡ್ಡ ನರಕಾಸುರ ಜೊತೆ ಇನ್ನೊಂದು ಎರಡು ಚಿಕ್ಕ ಚಿಕ್ಕ ನರಕಾಸುರ ಇತ್ತು, ಅದನ್ನು ಕೂಡ ಸುಟ್ಟರು. ಏನ್ ಮಾಡ್ತಿದ್ದೆ? ಆಗ್ತಿಲ್ಲ, ಗಾಳಿ ಬರ್ತದೆ ಅಲ್ಲಿ. ಬಿಸಿ ಉಂಟು, ಮುಟ್ಬೇಡ.
ನಮ್ಮ ಹತ್ರ ಒಂದು ಅದು ಆಚೆದ ಐಟಮ್ಸಿಗೆ ನಮ್ಗೆ ಕೆಲಸನೇ ಇಲ್ಲ.
ಏನೆಲ್ಲ ಹಾಕಿದ್ರೊಳಗೆ ನೋಡು. ಅದೆಂತ ಬೆಂಕಿ ಕಡ್ಡಿ ಎಲ್ಲ? ಹಾ.
ಕಲ್ಲು ಎಲ್ಲ ಹಾಕಿ.
ಕಾರ್ಕಳಕ್ಕೆ ಹೋಗಿದ್ವಿ. ಕಾರ್ಕಳದಲ್ಲಿ RSS ಅವರ ಮೆರವಣಿಗೆ ಆಗ್ತಾ ಇತ್ತು. ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ನಂಗೆ ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಅದಾದಮೇಲೆ ದೀಪಾವಳಿಗೆ ಬಟ್ಟೆ ಶಾಪೆಲ್ಲ ಮಾಡಲಿಕ್ಕಿತ್ತು. ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿ ಅದಾದಮೇಲೆ ಗೊಮ್ಮಟ ಬೆಟ್ಟ ಹತ್ರ ಒಂದು ಗೋಬಿ ಮಂಚೂರಿ ತಿಂದ್ರೇ ಸಮಾಧಾನ. ಸೊ ಇಲ್ಲಿ ಗೊಮ್ಮಟ ಬೆಟ್ಟ ಕಾರ್ಕಳ ಇದೆಯಲ್ಲ, ಅಲ್ಲಿ ತುಂಬಾ ಫೇಮಸ್ ಗೋಬಿ ಮಂಚೂರಿಗೆ. ನೀವೇನಾದ್ರು ಬಂದರೆ ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೌಂಡ್ ಮಾಡಬೇಡ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಣ್ಣೆ ಸ್ನಾನ ಆಯಿತು, ನಿಮ್ಮದೆಲ್ಲ ಆಯಿತಾ? ನಿಮ್ಮ ಕಡೆ ಯಾವಾಗ ಮಾಡ್ತಾರೆ? ಇವತ್ತು ದೀಪಾವಳಿ ಫಸ್ಟ್ ಡೇ. ನಮ್ಮ ಕಡೆ ಇವತ್ತು ಎಣ್ಣೆ
ಸೆಕೆಂಡ್.
ದೀಪಾವಳಿ ಸುಮ್ಮನೆ ಇರು. ಇವತ್ತು ದೀಪಾವಳಿ ಫಸ್ಟ್ ಡೇ ಎಣ್ಣೆ ಸ್ನಾನ ಮಾಡ್ತಾರೆ. ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ತಾರೆ. ಅದಾದ್ಮೇಲೆ ಸೊ ಈ ಸ್ವೀಟನ್ನು ಮಾಡ್ತಾರೆ. ಇದು ಮಣ್ಣಿ ಅಂತ ಹೇಳ್ತಾರೆ. ಎಲ್ರಿಗೂ ರಾಗಿ ಮಣ್ಣಿ ಗೊತ್ತಿರುತ್ತೆ, ಜಾಸ್ತಿಯಾಗಿ ಯೂಟ್ಯೂಬಲ್ಲೆಲ್ಲ ನೋಡಿರ್ತೀವಿ. ಇದು ಅಕ್ಕಿದು ಮಣ್ಣಿ. ಹೊಸ ಅಕ್ಕಿ ತಂದು, ಹೇಳಿದ ಅರ್ಥ ಆಗಲ್ಲ. ಹಾ, ಹೊಸ ಅಕ್ಕಿ ತಂದು ಈಗ ಮೂರು ಜನಗೂ ಉಂಟು ಪೆಟ್ಟು, ಅವನಿಗಿಲ್ಲ, ನಿಮ್ಮಿಬ್ಬರಿಗಿದೆ. ಯುವಾನ್
ಮಾಡಿಲ್ಲ ಅಂತ ಮಾಡ್ತೀನಿ.
ಹೊಸ ಅಕ್ಕಿ ತಂದು ಈ ತರ ಮಣ್ಣಿ ಮಾಡ್ತಾರೆ. ಸೊ ಅದು ಸ್ಪೆಷಲ್ ಇವತ್ತು ನಮ್ದು. ಸೊ ನಿಮ್ಮ ನಿಮ್ಮ ಕಡೆ ಯಾವ ತರ ಸ್ಪೆಷಲ್ ಮಾಡ್ತೀರಾ? ಫಸ್ಟ್ ಡೇ ಸ್ನಾನ ಮಾಡ್ತೀರಾ ಅಥವಾ ಸೆಕೆಂಡ್ ಡೇ ಎಣ್ಣೆ ಸ್ನಾನ ಮಾಡ್ತೀರಾ ಅಥವಾ ಥರ್ಡ್ ಡೇ? ಈಗ ನಮ್ಮಲ್ಲಿ ನಾಗರತ್ನ ಇದ್ದಾಳೆ, ಅವಳನ್ನು ಅವ್ರ ಕಡೆ ಅಮಾವಾಸ್ಯೆಯಾಗಿ ನೆಕ್ಸ್ಟ್ ಡೇ ಪಾಡಿಯಾಗಿ ಎಣ್ಣೆ ಸ್ನಾನ ಮಾಡೋದಂತೆ ಬೆಳಗಾಂ ಕಡೆ. ನಿಮ್ಮ ಕಡೆ ಯಾವ ತರ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ನಾವು ಮೊದಲೇ ದಿನನೇ ಎಲ್ಲ ಮಾಡಿದ್ವಿ, ತುಳಸಿ ಪೂಜೆ, ಆಯುಧ ಪೂಜೆ ಹಾಗೆ ಎಲ್ಲ. ಯಾಕಂದರೆ ಮತ್ತೆ ಬುಧವಾರ ಗೋವಾ ಹೋಗೋ ಪ್ಲ್ಯಾನ್ ಇದೆ. ಸೊ ಹಾಗಾಗಿ ಮತ್ತೆ ಗಡಿಬಿಡಿ ಆಗಬಾರ್ದು ಅಂತ ಎಲ್ಲ ಫಸ್ಟ್ ಡೇ ಮಾಡಿದ್ವಿ. ಅಪ್ಪ ಅಮ್ಮ ಎಲ್ಲ ಚಿಕ್ಕಮ್ಮ ಎಲ್ಲ ಬಂದಿದ್ದರು. ನಮ್ಮ ಕಡೆ ತಿರುಪತಿಗೆ ಹೋಗಿ ಬಂದವರೆಲ್ಲ ಕಾಯಿ ಹೊಡೆಯೋದು, ಅವಲಕ್ಕಿ ಹಾಕೋದು ಅಂತ ಇರುತ್ತೆ ತುಳಸಿ ಪೂಜೆಗೆ, ಹಾಗೆ ಇರುತ್ತೆ. ನಾನು ಹೋಗಿಲ್ಲ. ಸೊ ನಮ್ಮ ಅಪ್ಪ ಅಮ್ಮ ಎಲ್ಲ ಹೋಗಿದ್ರು, ಸೊ ಅವ್ರು ಹಾಕಿದ್ರು.
ಬನ್ನಿ ಬನ್ನಿ ನೆಕ್ಸ್ಟ್. ಹಾಂ, ಮಳೆ ಬಂದರೆ ಕೆಲಸ ಹಾಳಾಗತ್ತೆ ಅದಕ್ಕೆ.
ಹನಿತ.
ಅದಕ್ಕೆ ತುಳಸಿಗೆ.
ಫಾಸ್ಟ್. ಹಾಂ ಹಾಂ, ಬನ್ನಿ ಬನ್ನಿ. ಹಾಂ ಹಾಂ, ಸಾಕು. ಹಾಂ ಹಾಂ, ಹಾಗೆ ಪರವಾಗಿಲ್ಲ, ಚೂರು ಅದು ಕೊಡಿ. ಹಾಂ ಹಾಗೆ, ಹಾಂ ಹಾಂ ಅಷ್ಟು. ಹಾಂ ನೀವು ಹಾಂ ಕೈ ಮುಗಿ.
ಅವಲಕ್ಕಿ ಅವಲಕ್ಕಿ ಅಮ್ಮ, ಅದಕ್ಕೆ ಹಾಕು.
ಹಾಂ ಹಾಂ ಹಾಂ, ಚೂರು ಚೂರು, ಹಾಂ ಚೂರು ಚೂರು ಚೂರು.
ಹಾ.
ಹಾಂ ಹಾಗೆ ಹಾಗೆ. ಅದು ಆ್ಯಕ್ಚುಲಿ ಪೊಟ್ಟ ಅವಲಕ್ಕಿ ಹಾಕ್ಬೇಕು.
ಹೌದು, ಪೊಟ್ಟ
ಹ್ಞೂ
ಅದೇ ಸತ್ಯ ನೆನಪು ಮಾಡ್ಲಿ ಪುಟ್ಟ.
ಕೈ
ಸೊ ಅದಾದ್ಮೇಲೆ ಆಯುಧ ಪೂಜೆ ಮಾಡಿದ್ವಿ.
ಹಾಗೆಯೇ ಗೋವುಗಳಿಗೆ ಪೂಜೆ ಮಾಡಿದ್ವಿ. ಗೋಪೂಜೆ ದಿನ ಮತ್ತೆ ಪೂಜೆ ಇದೆ, ಜಸ್ಟ್ ದೀಪ ತೋರಿಸೋದಂತ ಒಂದು ಕ್ರಮ ಮಾಡಿದ್ವಿ.
ಹಾ.
ಉಂಟಲ್ಲಿ.
ಯಾವ್ದು ಜೋರಿದ್ದು?
ಆಚೆ ಗಂಡು ಸೌಂಡ್ ಮಾಡ್ತಾ ಉಂಟಲ್ಲ.
ಹಾ, ಓ ಅಲ್ಲಿ ಓ ಅಲ್ಲಿ.
ಓ ಓ ಅಂತ ಹೇಳ್ತಾ ಉಂಟಲ್ಲ ಅದೇ.
ಮನುಷ್ಯರಾಗೆ ಮಾಡುದು.
ಯಾರು ಹೊಸಬ್ರು ಈ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕು, ಹೆದರಿಕೆ ಆಗ್ಬೋದು ಅದಕ್ಕೆ. ಓ ಓ ಅಂತ.
ಮರಿ ಅದು ಎರಡು ಹಾಕಿದ್ದಲ್ಲ.
ಇದ್ಯಾ ಲಕ್ಷ್ಮಿ? ಹಾ, ತೆಗ್ದಾಯ್ತಾ ಹೂ? ಇವಳು ಹೂ ಹಾಕಕ್ಕೆ ಬಿಡುದಿಲ್ಲಪ್ಪ.
ಅದು ಆಚೆ ಹೋಗಿ ಈಚೆ ಬರುತ್ತಲ್ಲ ನೋಡಿ.
ಪಟಾಕಿ ಎಲ್ಲ ಬಿಟ್ಟರು ಮಕ್ಕಳೆಲ್ಲ. ನಾನು ಈ ಸತಿ ಪಟಾಕಿನೇ ಮುಟ್ಟಿಲ್ಲಪ್ಪ, ಯಾಕಂತ ಗೊತ್ತಿಲ್ಲ. ಸೊ ಇದು ಫಸ್ಟ್ ಡೇ ಪಟಾಕಿ ಬಿಟ್ಟಿದ್ದು. ಆ ದಿನ ಮಳೆ ಇರಲಿಲ್ಲ, ಚೆನ್ನಾಗಾಯ್ತು.
ಯುವ, ಆ ನೀರ್ ಖಾಲಿ ಐತಂತೆ ನೋಡಿ, ನೀರ್ ಖಾಲಿ ಐತಂತೆ, ಆಫ್ ಮಾಡಿ, ಆಫ್ ಮಾಡಿ. ಯುವಾನ್, ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಸಾಕು. ನೀರ್ ಖಾಲಿ ಐತಂತೆ ನೋಡಿ ಯುವಾನ್. ದೀಪಾವಳಿಗೆ ಓಕುಳಿ ಆಯ್ತು ಅಷ್ಟೆ. ಯುವಾನ್, ಸಾಕು ಸಾಕು, ನಾಳೆ ಸ್ಕೂಲಿಗೆ ಉಂಟಲ್ಲ ಹೋಗ್ಲಿಕ್ಕೆ. ಹಾ, ಶೀತಲ ಆದ್ರೆ.
ನೆಕ್ಸ್ಟ್ ದಿನ ಅಂತೂ ನಾನ್ ಸ್ಟಾಪ್ ಮಳೆ. ಪಟಾಕಿ ಹೊಡ್ಲಿಕ್ಕೆ ಬಿಡ್ಬೇಕಾ ಮಕ್ಕಳಿಗೆ? ಬಿಡ್ತಾನೇ ಇಲ್ಲ. ಮತ್ತೆ ಮಳೆಯಲ್ಲೇ ಪಟಾಕಿ ಬಿಟ್ಟಿದ್ದು.
ಯಾರು
ಮಕ್ಕಳೆಲ್ಲ ಅಂತೂ ಫುಲ್ ಒದ್ದೆ ಅಂದ್ರೆ ಒದ್ದೆ.
ಬೇಗ ಅಷ್ಟೊಳ ಚಂಡಿ ಆಗ್ತದೆ ಮಳೆಯಲ್ಲಿ ಈ ಒಂದು ಪಟಾಕಿ.
ನೋಡಿದ್ರಾ?
ಹೋಯ್ತು, ವೇಸ್ಟ್ ಆಯ್ತು.
ಮಳೆಯಲ್ಲಿ ಒಂದು 2-3 ವೇಸ್ಟ್ ಆಯ್ತು. ಮತ್ತೆಲ್ಲ ಚೆನ್ನಾಗೇ ಪಟಾಕಿ ಓಡಿತ್ತು ಮಳೆಗೂ ಕೂಡ.
ಮತ್ತೆ ಇವರಿಗೆ ಮಳೆ ಚಳಿ ಎಲ್ಲ
ಆ ಮಳೆ ಮಧ್ಯೆ ಪಟಾಕಿ, ಪಟಾಕಿಯ ಜೊತೆ ಎಕ್ಸ್ಪೆರಿಮೆಂಟ್ ನೋಡಿ ಯಾವ ಥರ ಎಲ್ಲ ಪಟಾಕಿನ ಬಿಡ್ತಾನಂತ. ದುರ್ಸು ಬಿಡ್ತಾ ಇದ್ದಾನೆ. ದುರ್ಸು ಅಂದ್ರೆ ಅದು ಆ ಮಳೆ ಥರ ಬರುತ್ತಲ್ಲ ಅದು.
ಏ ನಿಲ್ಲಿಲ್ಲ, ಏ ಹಲ್ಲಾಡ್ತು.
ನಾನು ನೋಡಿ ಇದೊಂದೇ ಸುಸ್ರು ಬತ್ತಿನ ಬಿಟ್ಟಿದ್ದು, ಈ ಸಲ ಪಟಾಕಿನೇ ಬಿಡಲಿಲ್ಲ. ನನಗೆ ಆಶ್ಚರ್ಯ ಆಗ್ತಾಯಿದೆ. ಮತ್ತು ಪಾಡ್ಯ ದಿನ ಗೋಪೂಜೆ ಮಾಡಿದ್ವಿ. ಗೋವಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಎಲ್ಲ ಮಾಡಿದ್ವಿ. ನಮ್ಮಲ್ಲಿ ಎರಡು ಹಸು ಇದೆ, ಒಂದು ನಾಟಿ ಮತ್ತೊಂದು ಗಿರ್ ಕ್ರಾಸು. ಸೊ ಎರಡಿದೆ.
ಈಗ ಪೂಜೆ ಮಾಡುವಾಗ ಬೇಕಾಗ್ತದೆ ಕೊಡು.
ಆಯ್ತು ಆಯ್ತು, ಅದಕ್ಕೆ ಸಹ ಬೇಕಲ್ಲ.
ಯಾರಿಗೆ ಬೇಕು? ಸಾಕಂತೆ.
ಹಾಕು.
ಇಲ್ಲ, ತಿನ್ನುದಿಲ್ಲಲ್ಲ ಬೇರೆ ದನಗಳಿಷ್ಟು. ಭತ್ತ ಕೊಟ್ಟು ತಿಂತವ.
ನಮ್ಮ ನಾಗರಾಜು ಹಾಗೆ ನಾಗರತ್ನ ಇಬ್ಬರು ಕೂಡ ನಮ್ಮ ಹಸುಗಳನ್ನು, ನಮ್ಮ ತೋಟನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಮತ್ತೆ ಬ್ಯಾಕ್ ಟು ಗೋವಾ. ಗೋವಾಕ್ಕೆ ಹೋಗ್ಲಿಕ್ಕೆ ಮನಸ್ಸಾಗೋದಿಲ್ಲ ಊರಲ್ಲಿದ್ದರೆ, ಬಟ್ ಸ್ವರ್ಗ ಥರ ಇತ್ತು. ಮರವಂತೆಯಿಂದ ಹಿಡಿದು ಆಮೇಲೆ ಹೊನ್ನಾವರದಿಂದ ಸ್ಟಾರ್ಟ್ ನೋಡಿ ವೆಸ್ಟರ್ನ್ ಘಾಟ್ ವ್ಯೂಸ್ ಎಲ್ಲ, ಈ ಮಳೆ, ಅರ್ಧ ಬಿಸಿಲು, ಆ ಬೆಟ್ಟಗಳಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.